ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಇಂದು ಸಹ ನಾವು ನೀನು ಪರಿಪೂರ್ಣವಾಗಿ ಮಾಡಲ್ಪಡುವಿ, ನಾವು ಸಂದೇಶದ ಮುಂದುವರಿಕೆಯನ್ನ ನಾವು ನೋಡುವವರಾಗಿದ್ದೇವೆ. ಖಂಡಿತವಾಗಿ ನೀವು ಕೇಳಿಸಿಕೊಳ್ಳುವಂತ ವಾಕ್ಯಗಳನ್ನ ನಂಬ್ರಿ, ಯೇಸು ನಿಮಗಾಗಿ ಅದ್ಭುತಗಳನ್ನ ಮಾಡುವವರಾಗಿದ್ದಾರೆ. ಹಾಸ್ಯ ಮಾಡಿದವರೇ ನಿನ್ನ ಜೀವಮಾನದಲ್ಲಿ ಒಂದು ಅದ್ಭುತವನ್ನ ನೋಡೇ ನೋಡ್ತಾರೆ. ಅಲ್ಲೆಲೂಯ್ಯ. ಹಾಸ್ಯ ಮಾಡಿದವರೇ ನಿನ್ನ ಜೀವಿತದಲ್ಲಿ ಒಂದು ದೊಡ್ಡ ಅದ್ಭುತವನ್ನು ಅವ್ರು ನೋಡ್ತಾರೆ. ಭಯಪಡಬೇಡ, ಭಯಪಡಬೇಡ. ಒಬ್ಬ ಹುಡುಗ ಇದ್ದಾನೆ, ಅವನ್ನ ಬೇಡ ಅಂತ ಕರ್ಕೊಂಬಂದ್ಬಿಟ್ರು. ಅವನೇನು ಮಾಡ್ತಾನೆ, ಒಂದಿನ ಸರಿ ನೈಟ್ ನೈಟ್ಗೆ ಕರ್ಕೊಂಬಂದ್ಬಿಟ್ರು. ನೈಟ್ ನೈಟ್ಗೆ ಕರ್ಕೊಂಬಂದರೆ ಅವನಿಗೆ ಪ್ರಾರ್ಥನೆ ಮಾಡಿದ್ವಿ. ಪ್ರಾರ್ಥನೆ ಮಾಡಿದ್ಮೇಲೆ ಬಂದ ಇದ್ದ, ಇದ್ದಕ್ಕಿದ್ದಂಗೆ ಏನು ಮಾಡ್ಬಿಟ್ಟ ಗೊತ್ತಮ್ಮ, ಬಿಲ್ಡಿಂಗ್ ಮೇಲೆ ಹೋಗ್ಬಿಟ್ಟ. ಎಲ್ಲ ಹೋಗ್ಬಿಟ್ಟ? ಬಿಲ್ಡಿಂಗ್ ಮೇಲೆ ಹೋಗ್ಬಿಟ್ಟ. ಬಿಲ್ಡಿಂಗ್ ಮೇಲೆ ಹೋದವನು ಈಗ ಬಿದ್ದೋಗ್ತೀನಿ, ಈಗ ಬಿದ್ದೋಗ್ತೀನಿ ಅಂದ. ನಾನು, ಸ್ವಾಮಿ ಸ್ವಾಮಿ ಏನು ಕರ್ಕೊಂಬಂದೆ ಸ್ವಾಮಿ, ಬಿದ್ದೋಗಕ್ಕ? ಹಾಂ, ನನ್ನ ತಲೆನೋವು ಕೊಡಕ್ಕ, ಬಿದ್ದೋಗ್ತೀನಿ ಇವಾಗ, ಅದೇ ಅಲ್ಲ ಗೊತ್ತಿಲ್ಲ, ಬಿದ್ದೋಗ್ತೀನಿ ಇವಾಗ, ಬಿದ್ದೋಗ್ತೀನಿ ನೋಡು, ಬಿದ್ದೋಗ್ತೀನಿ ನೋಡು, ಬಿದ್ದೇ ಹೋಗಿಲ್ಲ. ಆ ಥರ ಭಯ ಹುಟ್ಟಿಸ್ಬಿಟ್ಟ. ಸರಿ, ಇವನ್ನ ಆಮೇಲೆ ಕತೆ ಬೇರೆ, ಬಿದ್ದೋಗಿಲ್ಲ ಬಿಡಿ, ಆಮೇಲೆ ಏಣಿ ಹಾಕಿ ಇಳಿಸಿದ್ವಿ, ಅದು ಬೇರೆ ಕತೆ. ಬಟ್ ಆದರೆ ಅವನ್ನ ಸ್ಕೂಲ್ ಕಳಿಸಿದ್ರೆ ಅವನೇನು ಮಾಡ್ದ, ಅಲ್ಲಿ ಸ್ಕೂಲ್ನಲ್ಲಿ ಟೀಚರ್ಸ್ಗೆಲ್ಲ ತಲೆನೋವು, ಸ್ಕೂಲ್ನಲ್ಲಿ ಅವನೇನು ಮಾಡ್ಬಿಟ್ರು, ಕಳಿಸ್ಬಿಟ್ರು. ಇವನೇನಕ್ಕೂ ಉದ್ಧಾರ ಆಗಲ್ಲ, ಏನು ಬರಲ್ಲ. ಅವನ್ನ ತಗೊಂಡ್ವಿ. ಅವನ್ನ ತಗೊಂಡ್ಬಿಟ್ಟು ಅವನ ಹತ್ರ ನಂಬಿಕೆ ಮಾತ್ರ, ಏಯ್ ನಿನ್ನ ಮೂಲಕ ಏನೋ ಒಂದು ದೇವರು ದೊಡ್ಡ ಕಾರ್ಯ ಮಾಡ್ತಾರೋ, ನೀ ಭಯನೇ ಪಡಬೇಡ. ಇಲ್ಲಪ್ಪ, ಎಲ್ಲರೂ ನನ್ನ ಹಾಸ್ಯ ಮಾಡ್ತಾರೆ, ಎಲ್ಲರೂ ನನ್ನ ಟೀಕೆ ಮಾಡ್ತಾರೆ, ಯಾರೂ ನನ್ನ ಬೇಡ ಅಂತಾರೆ, ಭಯ ಪಡಬೇಡ. ಅವ್ರ ತಂದೆ ತಾಯಿ ಇಬ್ರು ಬಾಣ್ಲಿ ಹಾಕ್ಬಿಟ್ಟು ಸೀಮೆಣ್ಣೆ ಹಾಕ್ಬಿಟ್ಟು ಅದ್ರ ಮುಂದೆನೆ ಅವನ ಮುಂದೆನೆ ಸತ್ತೋದು. ಅದಕ್ಕೆ ಅವನಿಗೆ ತಲೆಯಲ್ಲಿ ಸ್ವಲ್ಪ ತುಂಬ ಪ್ರಾಬ್ಲಮ್ ಆಗಿ ಅವನೇನು ಮಾಡ್ತಾನೆ ಏನು ಮಾತಾಡ್ತಾನೆ ಗೊತ್ತಿಲ್ಲ. ಬಟ್ ಎಲ್ರು ಗಮನ ಇಡಿ, ಅವನಿಗೆ ಜಸ್ಟ್ ಒಂದು ನಂಬಿಕೆ ಮಾತು, ಮಗನೇ ನೀನು ನಮಗೆ ಬೇಕು, ನಿನ್ನ ಮೂಲಕ ಏನೋ ದೊಡ್ಡ ಕಾರ್ಯ ಮಾಡ್ತಾರೆ, ಭಯ ಪಡಬೇಡ. ಈಗ ಟೀಚರ್ಸು, ಅವ್ನು ಬರಲಿ ರೀ ಸ್ಕೂಲ್ಗೆ, ಅವನು ಒಳ್ಳೆ ಹುಡುಗ ಸ್ಕೂಲ್ಗೆ, ಅವ್ನು ಬಿಲ್ಡಿಂಗ್ ಮೇಲಿಂದ ಬೀಳಲ್ಲ ಇವಾಗ, ಅವ್ನು ಚೆನ್ನಾಗಿದೆ, ಅವ್ನು ಡ್ಯಾನ್ಸ್ ಆಡಿದ್ರೆ ಇಲ್ಲಿ ಒಬ್ಬರು ಡ್ಯಾನ್ಸ್ ಆಡಲ್ಲಮ್ಮ ನೀವು. ನಾನು ಇದುವರೆಗೂ ಆ ಥರ ಡ್ಯಾನ್ಸ್ ಆದವ್ರು ನೋಡಿಲ್ಲ ಇದುವರೆಗೂ. ಅವನು ಹಾಕೋ ಸ್ಟೆಪ್ಪು ಅಲ್ಲಿಂದ ಇಲ್ಲಿವರೆಗೂ ಹಾಕ್ತಾನೆ. ನೀವೆಲ್ಲ ಎದ್ದೋಗ್ಬಿಡ್ಬೇಕು, ಬರೀ ಟಿವಿನಲ್ಲಿ ನೋಡಬೇಕು. ಒಂದಿನ ಕರ್ಕೊಂಬರ್ತೀನಿ ಅವನ್ನ ಇಲ್ಲಿ ಡ್ಯಾನ್ಸ್ ಮಾಡೋಕ್ಕೆ. ಎಲ್ಲರೂ ಟೀಕೆ ಮಾಡಿದ್ರು, ಆದರೆ ದೇವರ ವಾಕ್ಯವನ್ನು ಆತ ನಂಬದ. ನೀನು ಏನು ನಂಬ್ತಾ ಇದೀಯಾ? ಹಾಂ, ನೀನೇನು ನಂಬ್ತಾ ಇದೀಯಮ್ಮ? ಏನು ನಂಬ್ತಾ ಇದೀಯಾ? లేదు, వాళ్ళు ఇట్లు చెప్తారు, వాళ్ళు అట్లు చెప్తారు, వీళ్ళు ఇట్లు చెప్పిండ్రి, వాళ్ళు అట్లు చెప్పిండ్రి, వాళ్ళు మంత్రం చేసిండారు, అది చేసిండారు, ఇది చేసిండారు, ఏం చేసిండారు, ఏమన్నా చేసుకొని పోనీ, దేవుడు ఏం చెప్పిండారు నీకు? దేవుడు ಏನು ಹೇಳಿದ್ದಾರೆ ನಿನಗೆ? ದೇವರು ನಿಮ್ಮ ಫ್ಯಾಮಿಲಿ ಬಗ್ಗೆ ಏನು ಹೇಳಿದ್ದಾರೆ, ನಿನ್ನ ಮಕ್ಕಳ ಬಗ್ಗೆ ಏನು ಹೇಳಿದ್ದಾರೆ, ನಿನ್ನ ಬಗ್ಗೆ ಏನು ಹೇಳಿದ್ದಾರೆ, ಅದನ್ನು ಮಾತ್ರ ಗಟ್ಟಿಯಾಗಿ ಹಿಡ್ಕೋ. ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಬೇಡ ನನಗೆ, ನಿನಗೆ ದೇವ್ರು ಏನು ಹೇಳಿದ್ರು. ಆಮೇನ್. ಅದು ನಾಲ್ಕನೇದಾಗಿ. ಓಕೆ, ಲಾಸ್ಟ್ ಐದನೇದಾಗಿ, ಸಾರಿ, ಆ ವಾಕ್ಯ ಐದನೇದಾಗಿ ಓದ್ರಿ. ಐದನೇದು ಲಾಸ್ಟು, 55ನೇ ವಚನ, 55 ಓದಮ್ಮ.
ಆಕೆಯ ಪ್ರಾಣ ತಿರುಗಿ ಬಂದು ತಕ್ಷಣವೇ ಆಕೆ ಎದ್ದಳು. ತರುವಾಯ ಆತನು ಈಕೆಗೆ ಊಟ ಮಾಡಿಸಿರಿ ಎಂದು ಅಪ್ಪಣೆ ಕೊಟ್ಟನು.
ಸಾಕಮ್ಮ. ಐದನೇ ಪಾಯಿಂಟು ಇನ್ನೊಬ್ರು ಓದ್ತೀರಾ? ವೆರಿ ಗುಡ್ ಅಮ್ಮ, ವೆರಿ ಗುಡ್,
ನೀನು ಪುನಃ ಪಡೆದುಕೊಳ್ಳುವಿ ಎಂದು ಎದುರು ನೋಡುತ್ತಲೇ ಇರು. ಅಸಾಧಾರಣವಾದದ್ದನ್ನು ನಿನ್ನ ಜೀವಿತದಲ್ಲಿ ಕಾಣುವಿ ಎಂದು ಈ ತಿಂಗಳು ಎದುರು ನೋಡುತ್ತಲೇ ಇರು.
ವೆರಿ ಗುಡ್. ಐದನೇದು. ನಾಲ್ಕನೇದು ಏನು ಹೇಳಿದೆ ಪಾಯಿಂಟು?
ಜನರು ನಿನ್ನನ್ನು ಹಾಸ್ಯ ಮಾಡಿದರೂ ದೇವರ ಮಾತನ್ನು ವಾಗ್ದಾನವನ್ನು ನಂಬು.
ರೈಟ್. ಐದನೇದಾಗಿ, ನೀನು ಪುನಃ ಪಡ್ಕೊಳ್ತೀಯ ಎಂದು ಎದುರು ನೋಡ್ತಲೇ ಇರು. ಅಸಾಧಾರಣವಾದದ್ದನ್ನು ನಿನ್ನ ಜೀವಿತದಲ್ಲಿ ಈ ತಿಂಗಳು ನಡೀತದೆ ಅಂತ ಎದುರು ನೋಡ್ತಲೇ ಇರು. ಆ ವಾಕ್ಯ ಹಾಕಮ್ಮ, 55ನೇ ವಚನ ಹಾಕ್ರಿ. 55, 55, ವೆರಿ ಗುಡ್. ಆಕೆಯ ಪ್ರಾಣ ಎಲ್ಲ ಓದ್ರಿ. ಆಕೆಯ ಪ್ರಾಣ ತಿರುಗಿ ಬಂದು ತಕ್ಷಣವೇ ಎದ್ದಳು.
ಆಕೆಯ ಪ್ರಾಣ ತಿರುಗಿ ಬಂದು ತಕ್ಷಣವೇ ಆಕೆ ಎದ್ದಳು.
ಸರಿ, ಎಲ್ರು ಗಮನ ಇಡಿ. ತಿರುಗಿ ನೀ ಪಡ್ಕೊಳ್ತೀಯ. ಎಲ್ಲ ಹೇಳಿ, ತಿರುಗಿ ನಾನು ಪಡ್ಕೊಳ್ತೀನಿ ಅಂತ. ಏನು ಕಳ್ಕೊಂಡಿದೀಯ ನಿನ್ನ ಜೀವಮಾನದಲ್ಲಿ? ಏನು ಕಳ್ಕೊಂಡಿದೀಯ? ತಿರುಗಿ ಪಡ್ಕೊಳ್ತೀಯ. ಸರಿ, ಇವಳು ಯಾಕೆ ಸತ್ತೋದ್ಲು? ಯಾಕೆಂದರೆ ಇವಳು ನ್ಯಾಯವಾಗಿ ಊಟ ಮಾಡ್ತಾ ಇರಲಿಲ್ಲ.
ಅದಕ್ಕೆ ಸತ್ತೋದ್ಲು. ಹೆಂಗ್ ಗೊತ್ತು ಪಾಸ್ಟ್ರೆ? ಅಲ್ಲೇ ಬರ್ದಿದೆ ನೋಡಿ, 55ನೇ ವಚನ ಅಲ್ಲೇ ಬರ್ದಿದೆ ನೋಡಿ. ಈಕೆಗೆ ಊಟ ಮಾಡಿಸಿರಿ ಎಂದು ಯೇಸು ಸ್ವಾಮಿ ಅಪ್ಪಣೆ ಕೊಟ್ಟನು. ಎಷ್ಟೋ ಮಕ್ಕಳು ಮನೇಲಿ ಊಟ ಮಾಡಲ್ಲ, ಅಪ್ಪ ಅಮ್ಮ ಅಡಿಗೆ ಮಾಡಿಕೊಟ್ಟಿದ್ನ ಊಟ ಮಾಡಲ್ಲ. ಎಲ್ಲರಿಗೂ ಎಲ್ಲಿ ಬೇಕು? ಬೇಕ್ರಿ ಬೇಕು, ಇಲ್ಲ ಕಬಾಬ್ ಬೇಕು, ಇಲ್ಲ ಪಾನಿಪುರಿ ಬೇಕು, ಇಲ್ಲ ಬೇಲ್ಪುರಿ ಬೇಕು, ಇಲ್ಲ ಈ ಗೊತ್ತಿಲ್ಲ ಏನೇನು ಅಂತ. ಯಾವಾಗೋ ಒಂದೊಂದು ಟೈಮ್ ಅದು ಇರೋದು ಒಳ್ಳೇದೇ, ಇಲ್ಲ ಅಂತ ನಾನು ಹೇಳಲ್ಲ. ಯಾವಾಗೋ ಒಂದು ಟೈಮ್, ಏನು ಎಲ್ಲ ಟೈಮ್ ಅದೇನಾ? ಮನೆ ಊಟನೇ ನಿನ್ನ ಬೆಳೆಸೋದು, ಹೊರಗಡೆ ಊಟನೇ ನಿನ್ನ ಒದ್ದು ಕಳಿಸುತ್ತೆ ಅಲ್ವಾ? ಮನೆ ಊಟ ನಿನ್ನನ್ನು ಬೆಳೆಸುತ್ತೆ. ಸೊ ಹೀಗಾಗಿ ಇವಳು ಸತ್ತೋಗಿದ್ದು ಯಾಕೆ ಅಂದರೆ ನ್ಯಾಯವಾಗಿ ಊಟ ಮಾಡ್ತಾ ಇರಲಿಲ್ಲ, ಅದಕ್ಕೋಸ್ಕರನೇ ಇವಳು ಸತ್ತೋಗಿದ್ದು. ಸರಿ, ಇರಲಿ, ಏನೇ ಇರಲಿ, ಯೇಸು ಸ್ವಾಮಿ ಅವ್ರಿಗೆ ಹೇಳಿದ್ರು ಊಟ ಮಾಡಿಸ್ರಿ, ಅವಳಿಗೆ ಊಟ ಕೊಡ್ರಿ ಅಂದರು. ಆದರೆ ಬೈಬಲಲ್ಲಿ ಬರೆದಿದೆ, ಆಕೆಯ ಪ್ರಾಣ ತಿರುಗಿ ಬಂದು ತಕ್ಷಣವೇ ಆಕೆ ಎದ್ದಳು. ನನಗೆ ಗೊತ್ತಿಲ್ಲ ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಜೀವಮಾನದಲ್ಲಿ ನೀವೇನು ಕಳ್ಕೊಂಡಿದ್ದೀರಾ, ಈ ವಾಕ್ಯನ ಇಟ್ಕೊಳ್ಳಿ. ತಿರುಗಿ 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 ಅಂತ ಹೇಳ್ರಿ, ಖಂಡಿತವಾಗಿ ದೇವರು ನಿಮಗೆ ಕೊಟ್ಟೆ ಕೊಡ್ತಾರೆ.
ಪ್ರಿಯರೇ, ನಾನು ನಂಬ್ತೀನಿ ಈ ವಾಕ್ಯಗಳ ಮೂಲಕವಾಗಿ ದೇವರು ನಿಮ್ಮನ್ನ ಬಲಪಡಿಸಿದ್ದಾರೆ, ನಿಮಗೊಂದು ನಂಬಿಕೆ ಕೊಟ್ಟಿದ್ದಾರೆ ಎಂಬುದಾಗಿ. ಖಂಡಿತವಾಗಿ ನೀವು ಸಹ ಯೇಸುವಿಗೆ ನಿಮ್ಮ ಹೃದಯವನ್ನು ಕೊಡ್ರಿ. ಒಂದು ವೇಳೆ ಇದೇ ಮೊದಲನೇ ಬಾರಿ ನೀವು ಈ ಸಂದೇಶವನ್ನ ಕೇಳಿಸ್ಕೊಳ್ತಾ ಇದ್ದೀರಾ, ನಿಮಗೆ ಪಾಪದ ಜೀವಿತ ಇದೆ, ಒಂದು ವೇಳೆ ನಿಮಗೆ ಕ್ಷಮಾಪಣೆ ಇಲ್ಲ ಎಂಬುದಾಗಿ ಹೇಳೋದಾದ್ರೆ ಯೇಸುವಿಗೆ ನಿಮ್ಮ ಹೃದಯವನ್ನು ಕೊಡ್ರಿ, ಆತನನ್ನ ಕರ್ತನಾಗಿ ದೇವರನ್ನಾಗಿ ಅಂಗೀಕರಿಸಿಕೊಳ್ಳ್ರಿ. ಖಂಡಿತವಾಗಿ ನೀವು ಪರಿಪೂರ್ಣವಾಗಿ ಮಾಡಲ್ಪಡ್ತೀರಾ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿಮ್ಮ ಸ್ತೋತ್ರ. ಹೌದು ಸ್ವಾಮಿ, ವಾಕ್ಯಗಳನ್ನು ಕೇಳಿಸಿಕೊಂಡಂತ ಒಬ್ಬೊಬ್ಬರನ್ನು ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ ಅಪ್ಪ. ಈ ದಿನ ಒಂದು ವೇಳೆ ಪಾಪಗಳಲ್ಲಿ ಬಿದ್ದು ಅದರಿಂದ ದೇವರೇ, ತಂದೆಯಾದ ದೇವರೇ ಸ್ವಾಮಿ, ಬಿಡುಗಡೆ ಹೊಂದೋದಕ್ಕಾಗದೇ ಇರುವಂತ ಒಬ್ಬೊಬ್ಬರು ಈ ದಿನ ನಿನ್ನನ್ನ ಪ್ರಾರ್ಥಿಸುವಾಗ, ತಮ್ಮ ಹೃದಯವನ್ನ ನಿನಗೆ ಒಪ್ಪಿಸಿಕೊಡುವಾಗ ಅವರನ್ನ ಬಲಪಡಿಸು, ಅವ್ರನ್ನ ಆಶೀರ್ವಾದ ಮಾಡು, ಅವರೆಲ್ಲ ಕುಟುಂಬಗಳನ್ನ, ಕುಟುಂಬದಲ್ಲಿರುವಂತ ಒಬ್ಬೊಬ್ಬರನ್ನ ನೀನು ರಕ್ಷಿಸಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಂಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಪಾತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೆನು.
ಎಂದೆಂದಿಗೂ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಭಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ, ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು, ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ, ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ, ತಾ ಹೇಳಿದನಲ್ಲವೇ.